ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಬ್ಬಕ್ಕಿಯಿಂದ ಸಂಡಿಗೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಸಾಗು ಸಂಡಿಗೆ, ಸಬ್ಬಕ್ಕಿ ಸಂಡಿಗೆ, ಸಾಬುದಾನ್ ಸಂಡಿಗೆ ಈ ರೀತಿಯಾಗಿ ಹೇಳ್ತಾರೆ. ಇಲ್ಲಿ ನಾವು ಸಂಡಿಗೆ ಮತ್ತು ಹಪ್ಪಳ ಎರಡನ್ನು ಕೂಡ ಮಾಡ್ತಾ ಇದ್ದೇವೆ. ಇದರಲ್ಲಿ ಏನು ವ್ಯತ್ಯಾಸ ಏನೂ ಇಲ್ಲ. ಹಪ್ಪಳ ಅಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಹಾಕಿರುವಂಥದ್ದು, ನಾವು ಹಪ್ಪಳ ರೀತಿಯಲ್ಲಿ ಮಾಡುವಂಥದ್ದು. ಚಿಕ್ಕ ಚಿಕ್ಕದಕ್ಕೆ ಹಾಕ್ತೇವಲ್ಲ, ಸ್ಪೂನಲ್ಲಿ ಹಾಕ್ತೇವೆ, ಅದು ಸಂಡಿಗೆ ಥರ ಚಿಕ್ಕ ಚಿಕ್ಕದಾಗಿ ಹಾಕುವಂಥದ್ದು. ನಾವು ದೊಡ್ಡ ಗಾತ್ರದಲ್ಲಿ ಅದನ್ನು ಹಾಕಿದರೆ ಅದು ಹಪ್ಪಳ ರೀತಿಯಲ್ಲಿ ಆಗ್ತದೆ. ಈ ಸಬ್ಬಕ್ಕಿ ಸಂಡಿಗೆಯನ್ನು ನಾವು ಯಾವ ರೀತಿ ಮಾಡ್ತಾ ಇದ್ದೇವೆ ಅಂತ ನಿಮಗೆ ನಾನು ಹೇಳಿಕೊಡ್ತೇನೆ. ಈ ಸಬ್ಬಕ್ಕಿ ಸಂಡಿಗೆಯನ್ನು ನಾವು ಬೆಳಿಗ್ಗೆನೇ ಇದನ್ನು ಮೊದಲೇನು ಮಾಡಬೇಕು ಅಂದರೆ, ಈ ಸಬ್ಬಕ್ಕಿಯನ್ನು ಬಿಸಿ ನೀರನ್ನು ಕುದಿಸಬೇಕು. ಬಿಸಿ ನೀರನ್ನು ಕುದಿಸಿ ಅದರಲ್ಲಿ ಸಬ್ಬಕ್ಕಿಯನ್ನು ಹಾಕುವಂಥದ್ದು. ಸಾಧಾರಣ ನಾವಿಲ್ಲಿ 1 ಕಿಲೋದಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೇವೆ. 1 ಕಿಲೋ ಸಬ್ಬಕ್ಕಿಯಿಂದ ಸ್ವಲ್ಪ ಹಪ್ಪಳ, ಸ್ವಲ್ಪ ಸಂಡಿಗೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಸಬ್ಬಕ್ಕಿ ಸಂಡಿಗೆ ತುಂಬಾ ರುಚಿಕರವಾಗಿರ್ತದೆ. ನಮಗೆ ಮಳೆಗಾಲದಲ್ಲಿ ಬೇಕನ್ಸಿದಾಗ, ಸಾರು ಮಾಡಿದಾಗ, ರಸಂ ಮಾಡಿದಂಥ ಸಂದರ್ಭದಲ್ಲಿ ಸಬ್ಬಕ್ಕಿ ಸಂಡಿಗೆ ಅಥವಾ ಸಬ್ಬಕ್ಕಿ ಹಪ್ಪಳವನ್ನು ಎಣ್ಣೆಯಲ್ಲಿ ಕಾಯಿಸ್ಕೊಂಡು ತಿನ್ನಲಿಕ್ಕೆ ತುಂಬಾ ರುಚಿಕರವಾಗಿರ್ತದೆ. ಇದಕ್ಕೆ ಏನೆಲ್ಲ ಸಾಮಾನುಗಳನ್ನು ಹಾಕಬೇಕು ಅಂದರೆ, ಮೊದಲು ಇಲ್ಲಿ ನಾವು ಬಿಸಿ ನೀರನ್ನು ಕುದಿಸ್ಕೊಳ್ಬೇಕು. ಸಾಧಾರಣ 1 ಕಿಲೋ ಸಬ್ಬಕ್ಕಿಗೆ ನಾವು ಒಂದು ಸಾಧಾರಣ 2 ಲೀಟರ್ನಷ್ಟು ನೀರನ್ನು ಕುದಿಸಬೇಕು. ಚೆನ್ನಾಗಿ ಕುದಿದ ಅಂತಹ ನೀರಿಗೆ ನಾವು ಸಬ್ಬಕ್ಕಿಯನ್ನು ಹಾಕಿ ಮುಚ್ಚಿಡುವಂಥದ್ದು. ಅಲ್ಲಿ ಕುದಿಸಲಿಕ್ಕೆ ಬೇಯಿಸಲಿಕ್ಕೆ ಏನೂ ಇಲ್ಲ, ಅದನ್ನು ಮುಚ್ಚಳ ಮುಚ್ಚಿ ಇಡಬೇಕು. ಸಾಧಾರಣ 1 ಗಂಟೆಗಳ ಕಾಲ ಅದು ನೀರಲ್ಲಿ, ಬಿಸಿ ನೀರಲ್ಲಿ ನೆನೆಬೇಕು. ಸಬ್ಬಕ್ಕಿ ಎಲ್ಲ ನೆಂದು ಅದು ಬಿಳಿ ರೀತಿಯಲ್ಲಿ ಬರ್ತದೆ, ನಿಮಗೆ ಅದು ನೋಡುವಾಗ ಗೊತ್ತಾಗ್ತದೆ. ಇವಾಗ ಏನು ಮಾಡಬೇಕು ಅಂತಂದರೆ, ಅದು ಆ ನೀರಲ್ಲಿ ದಪ್ಪ ಗಾತ್ರದಲ್ಲಿ ಬರ್ತಾ ಇರ್ತದೆ. ಆಮೇಲೆ ಹೆಚ್ಚಾದಂತಹ ನೀರನ್ನು ಸ್ವಲ್ಪ ತೆಗೆದುಬಿಡಿ, ಇಲ್ಲದ್ರೆ ಆ ನೀರೇ ಸಾಕಾಗ್ತದೆ. ಇವಾಗ ಏನು ಮಾಡಬೇಕು ಅಂದರೆ, ಅದಕ್ಕೆ ನಾವು ಸ್ವಲ್ಪ ಮೆಣಸು, ಬೇಕಾದವರು ಸ್ವಲ್ಪ ನೀರುಳ್ಳಿ, ಈರುಳ್ಳಿಯನ್ನು ಕೂಡ ಹಾಕ್ಕೊಳ್ಬೋದು ಕಡಿಯುವಾಗ. ಹಸಿಮೆಣಸಿನಕಾಯಿಯನ್ನು ರುಬ್ಬಿ ಅದಕ್ಕೆ ಹಾಕಿದರೆ ನಿಮಗೆ ಖಾರ ನೋಡಿಕೊಂಡು, ಖಾರವೇ ಬೇಡ ಅಂತಾದರೆ ಏನು ಹಾಕಬೇಕು ಅಂತ ಇಲ್ಲ, ಬೇಕಾದರೆ ಹಸಿಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಹಾಕ್ಬೋದು. ಇಲ್ಲಿ ನಾವು ಕೆಂಪು ಮೆಣಸನ್ನು ಸ್ವಲ್ಪ ಹಾಕಿದ್ದೇವೆ.
ಇದಕ್ಕೆ ಹಾಕಿ ಆಮೇಲೆ ಅದನ್ನು ಸ್ವಲ್ಪ ಕುದಿಸಬೇಕು. ಸ್ವಲ್ಪ ಬೇಯಿಸುವುದು ಅಂತ ಹೇಳ್ತೇವೆ, ಅದನ್ನು ಕೈ ತಳ ಹಿಡ್ಕೊಳ್ಳೋದಾಗೆ ನೋಡ್ಕೊಳ್ಬೇಕು. ಬೇಗನೆ ತಳ ಕೂತ್ಕೊಳ್ಬರ್ತದೆ. ಅದಕ್ಕೋಸ್ಕರ ನಾವು ಅವಾಗವಾಗ ಅದನ್ನು ಕೈ ಆಡಿಸ್ತಾನೇ ಇರಬೇಕು, ತೆಗಿಬಾರ್ದು. ಹಾಗೆ ಮಾಡಿಕೊಂಡು ಸ್ವಲ್ಪ ಕುದಿ ಬರುವ ತನಕ ದಪ್ಪ ಬರ್ತದೆ. ಆ ನೀರೆಲ್ಲ ದಪ್ಪ ಬರುವಷ್ಟು, ಇಷ್ಟು ಈ ರೀತಿಯಾಗಿ ಹಾಕುವಷ್ಟು ದಪ್ಪ ಬರಬೇಕು ನೋಡಿ. ಈ ರೀತಿ ದಪ್ಪ ಬರುವಷ್ಟು ಕುದಿಸ್ಕೊಳ್ಳಿ. ಆಮೇಲೆ ಆಫ್ ಮಾಡಿ. ಆಮೇಲೆ ಏನು ಮಾಡೋದು ಅಂದರೆ, ನಾವಿಲ್ಲಿ ಏನು ಮಾಡಿದ್ದೇವೆ, ಬಿಸಿಲಲ್ಲೇ ಕೂತ್ಕೊಂಡು ಹಾಕೋದು ತುಂಬಾ ಕಷ್ಟ ಆಗ್ತದೆ. ಈಗ ತುಂಬಾ ಸೆಕೆ ಇದೆ ಅಲ್ವಾ, ನಾವು ಮನೆ ಒಳಗಡೆ ಹಾಕಿ ನಂತರ ಬಿಸಿಲಲ್ಲಿ ಇಡುವಂಥದ್ದು. ಅದೆಲ್ಲ ಏನು ಮಾಡಬೇಕು ಅಂದರೆ, ಹಾಕಿದ ತಕ್ಷಣವೇ ನಾವು ಹೊರಗೆ ಬಿಸಿಲಿಗೆ ಕೊಂಡೋಗಿ ಇಡಬಾರ್ದು. ಸ್ವಲ್ಪ ಗಟ್ಟಿ ಬರ್ತದೆ. ಒಂದು ಅರ್ಧ ಗಂಟೆ 1 ಗಂಟೆಗಳ ಕಾಲ ಹಾಗೆ ಬಿಟ್ಟರೆ ಅದು ಸಬ್ಬಕ್ಕೆಲ್ಲ ಗಟ್ಟಿ ಬರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಹೋಗಿ ಅದನ್ನು ಬಿಸಿಲಲ್ಲಿ ಇಟ್ಟರೆ ಆಯಿತು. ಈ ಸಬ್ಬಕ್ಕಿ ಸಂಡಿಗೆ ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಸಂಡಿಗೆ ಆಗಿದೆ. ಹಪ್ಪಳ ಕೂಡ ಹಾಗೆ. ಇದು ಎಣ್ಣೆಯಲ್ಲಿ ಕರೆದಾಗ ಇದು ಸ್ವಲ್ಪ ಗಾತ್ರ ದೊಡ್ಡ ಸೈಜಲ್ಲಿ ಬರ್ತದೆ, ಅದು ಅರಳ್ತದೆ. ಈ ಸಬ್ಬಕ್ಕಿಯೆಲ್ಲ ಅರಳಿ ಬರೋದ್ರಿಂದ ಚಿಕ್ಕಕ್ಕೆ ಹಾಕಿದರೆ ಅದು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಬರ್ತದೆ. ನಾವು ಒಂದು ಸ್ಪೂನಲ್ಲಿ ಹಾಕಿದರೆ ಅದು ಸಂಡಿಗೆಯ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಿರ್ತದೆ. ಈ ರೀತಿಯಾಗಿ ದೊಡ್ಡ ಸೌಟಲ್ಲಿ ನಾವು ಹಾಕಿದರೆ ಹಪ್ಪಳದ ರೀತಿಯಲ್ಲಿ ಇರ್ತದೆ. ಇಲ್ಲಿ ನಾವು 5 ಪ್ಲಾಸ್ಟಿಕ್ನಲ್ಲಿ ಈ ರೀತಿಯಾಗಿ ಹಾಕಿದ್ದೇವೆ. ಇದೀಗ ಬಿಸಿ ಇರುವಂಥದ್ದಲ್ಲ, ತಣ್ಣದ ಮೇಲೆ ನಾವು ಸಂಡಿಗೆಯನ್ನು ಹಾಕುವಂಥದ್ದು. ನಾವು ಸಬ್ಬಕ್ಕಿಯನ್ನು ಕುದಿಸ್ಕೊಳ್ತೇವೆ ಅಲ್ವಾ, ಕುದಿಸಿದ ನಂತರ ಅದು ಬಿಸಿ ಇರ್ತದೆ, ಆವಾಗಲೇ ನಾವು ಹಾಕಬಾರ್ದು. ಅದು ತಣ್ಣಗಾದ ಮೇಲೆ ನಾವು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ನ ಮೇಲೆ ಹಾಕೋದು. ಯಾಕೆ ನಾನು ಇಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿದ್ದೇವೆ ಅಂದರೆ, ಅದು ಬಿಸಿಲಲ್ಲಿ ಒಣಗಿದಾಗ ಚೆನ್ನಾಗಿ ಎದ್ದು ಬರ್ತದೆ. ಸಂಡಿಗೆಲ್ಲ ಹಪ್ಪಳ ಎಲ್ಲ ಚೆನ್ನಾಗಿ ಎದ್ದು ಬರುವ ಕಾರಣ ಈ ರೀತಿಯಾಗಿ ಹಾಕಿದ್ದೇವೆ. ಇಲ್ಲದಿದ್ದರೆ ಮುಂಡಿ ಎಲೆ ಬರ್ತದಲ್ವ, ಕೆಸವು ಮುಂಡಿ ಅಂತ ದೊಡ್ಡ ದೊಡ್ಡ ಎಲೆಗಳು ಬರ್ತದೆ. ಆ ಎಲೆಯಲ್ಲಿ ಕೂಡ ನಮಗೆ ಸಂಡಿಗೆಯನ್ನು ಹಾಕಲಿಕ್ಕೆ ಆಗ್ತದೆ. ಇಲ್ಲಿ ನಾವು ಸ್ಪೂನಲ್ಲಿ ಹಾಕ್ತಾ ಇದ್ದೇವೆ ನೋಡಿ, ಚಿಕ್ಕ ಚಿಕ್ಕ ಸ್ಪೂನ್. ಈಗ ಸ್ಪೂನಲ್ಲಿ ಹಾಕಿದರೆ ಚಿಕ್ಕ ಚಿಕ್ಕದಾಗಿ ಸಂಡಿಗೆ ರೀತಿಯಲ್ಲಿ ಆಗುವಂಥದ್ದು. ಇದೆಲ್ಲ ಹಾಕಿ ಆಯ್ತು. ಈಗ ನೋಡಿ, ಇಲ್ಲಿ ನಾವು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಹಾಕಿದ್ದೇವೆ. ದೊಡ್ಡ ಗಾತ್ರದಲ್ಲಿ ಹಾಕಿರೋದು ಹಪ್ಪಳ ರೀತಿಯಲ್ಲಿ ಆಗ್ತದೆ. ಇನ್ನು ಬಿಸಿಲಿಗೆ ಹಾಕಿದಾಗ ನೋಡಿ, ಬಿಸಿಲಿಗೆ ಹಾಕಿ ಒಣಗ್ತಾ ಬಂತು. ಇದೊಂದು 2-3 ದಿವಸ ನಾವು ಒಣಗಿಸಬೇಕು. ಅಡಿಯಲ್ಲಿ ಕೆಳಗಿನ ಭಾಗದಲ್ಲಿ ಅದು ಒಣಗಬೇಕಷ್ಟೆ, ಮೇಲೆಲ್ಲ ಚೆನ್ನಾಗಿ ಒಣಗಿ ಬಂದಿದೆ. 2-3 ದಿವಸಗಳ ಕಾಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದರೆ ಸಂಡಿಗೆ ರೆಡಿಯಾಯಿತು. ಇದನ್ನು ಬೇಕಾದಾಗ ಡಬ್ಬದಲ್ಲಿ ತುಂಬಿಸಿಟ್ಟರೆ ನಿಮಗೆ ಬೇಕಾದಾಗ ಸಂಡಿಗೆಯನ್ನು ಕರ್ಕೊಳ್ಳಿಕ್ಕೆ ಆಗ್ತದೆ. ರುಚಿಕರವಾದ ಸಬ್ಬಕ್ಕಿ ಸಂಡಿಗೆಯನ್ನು ನೀವು ಕೂಡ ಮಾಡಿ ನೋಡಿ. ಇದೀಗ ನಾವು 1 ಕಿಲೋದಲ್ಲಿ ಇಷ್ಟೊಂದು ಸಂಡಿಗೆಯನ್ನು ಮಾಡಿದ್ದೇವೆ. ನೀವು ಸ್ವಲ್ಪ ಹಾಕಿ ನೋಡಿ, ಒಂದು ಲೋಟದಷ್ಟು ಸಬ್ಬಕ್ಕಿಯನ್ನು ತಗೊಂಡು ಮಾಡಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ.